Hi friends, welcome back to my channel. ನಾನು ನಿಮ್ಮ Somashastri. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮ ತಂಗಿ ಮತ್ತು ಭಾವಜಿಯವರು ಆದಿಶಕ್ತಿ Kateelu durgaparameshwari ಕ್ಷೇತ್ರಕ್ಕೆ ಹೊಸ ಕಾರನ್ನು ತೆಗೆದುಕೊಂಡ ನಂತರ ದರ್ಶನ ಭಾಗ್ಯಕ್ಕೆ ಹೋದಂತಹ ಸುಮಧುರ ಕ್ಷಣದ ಬಗ್ಗೆ ವಿಡಿಯೋ ಸ್ನೇಹಿತರೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿಯೇ ನಮೋ ನಮಃ. ಇವತ್ತು ಮಾರ್ನಿಂಗೇನೆ ರಜಾ ಇದ್ದಿದ್ದರಿಂದ ಅದರಲ್ಲೂ ಕೂಡ ನಮ್ಮ ಗಾಡಿ ಬಂದ ನಂತರ ನಾವು ಶ್ರೀ ಕ್ಷೇತ್ರಕ್ಕೆ ಹೋಗಬೇಕು ಅಂತಕ್ಕಂತಹ ಬಯಕೆ ನಮ್ಮೆಲ್ಲರದಾಗಿತ್ತು. ಹಾಗಾಗಿ ನಮ್ಮ ತಂಗಿ ಮತ್ತು ಭಾವಾಜಿಯವರು ಜೊತೆಗೆ ನನ್ನ ಮುದ್ದಿನ ಅಳಿಮಯ ಆಗಿರ್ತಕ್ಕಂತಹ ಲಿಖಿತ್ ಆರಾಧ್ಯ ಹಾಗೂ ಪುಟಾಣಿ ಅಳಿಯ ದಕ್ಷಿತಾರಾಧ್ಯ ಹಾಗೂ ನಮ್ಮ ಮುದ್ದಿನ ತಾಯಿ ಈಗ ಮಂಗಳೂರಲ್ಲೇ ಇರೋದ್ರಿಂದ ಅವರ ಸಮೇತ ನಮ್ಮ ಭಾವಾಜಿ ರಘು ಹಾಗೂ ನಮ್ಮ ತಂಗಿ ಶುಭ ಅವರೊಡನೆ ಶ್ರೀ ಕಟೀಲು ದುರ್ಗಾಪರಮೇಶ್ವರಿಯ ಕ್ಷೇತ್ರದ ದರ್ಶನ ಮಾಡಿದ್ವು ಸ್ನೇಹಿತರೆ. ಹೊಸ ಕಾರಿನ ಒಂದು ಜಾಲಿ ರೈಡಿಂಗು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ತಾಯಿಯನ್ನು ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಆ ಅನ್ನಪೂರ್ಣೇಶ್ವರಿಯನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡುತ್ತಾ ಇವತ್ತಿನ ದಿನವನ್ನು ತುಂಬ ದೈವಿಕವಾಗಿ ಕಳೆದವು ಸ್ನೇಹಿತರೆ. ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಸ್ನೇಹಿತರೆ, ನಮ್ಮ ಸನಾತನ ಧರ್ಮದ ವಿಶೇಷತೆ ಏನಪ್ಪ ಅಂದರೆ ನಮ್ಮಲ್ಲಿ ಒಂದು ಸಕಾರಾತ್ಮಕವಾದಂತಹ ಮನೋಭಾವನೆ, ಏನೋ ಒಂದು ರೀತಿಯಾದಂಥ ಶಾಂತಿ, ನೆಮ್ಮದಿ ಹಾಗೂ ಸಂತೋಷ ಸಿಗುತ್ತಲ್ಲ, ಅದಕ್ಕೆ ನಿಜಕ್ಕೂ ಕೂಡ ಕೋಟಿ ಕೋಟಿ ನಮನಗಳು. ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿಯೇ ನಮಃ. ಧನ್ಯವಾದಗಳು. ಶುಭ ದಿನ.